ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳ ಕುರಿತು ಅರಿವು ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಬಳ್ಳಾರಿಯಲ್ಲಿ ಯಶಸ್ವಿಯಾಗಿ ಮುಂದುವರೆದಿದ್ದು, ಇಂದು ಅಂಬೇಡ್ಕರ್ ನಗರದಲ್ಲಿ ಪ್ರಚಾರ ಕಾರ್ಯ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲಿಕೆ ಸದಸ್ಯ ಹನುಮಂತಪ್ಪ, ಗಡಿಗುಂಟೆ ಹನುಮಂತಪ್ಪ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಬ್ಯಾಂಕ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಜನರಿಗೆ ಮಾಹಿತಿ ನೀಡಿದರು. ಇದೇ ವೇಳೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಕಿರುಚಿತ್ರ ಪ್ರದರ್ಶಿಸಲಾಯಿತು ಹಾಗೂ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು.
ಫಸ್ಟಿಗೆ ಇವಾಗ ಸಾವು ಫಸ್ಟಿಗೆ ಒಂದು ಲಕ್ಷ ಕೊಟ್ಟಿದ್ದೀನಿ ಕೆನರಾ ಬ್ಯಾಂಕು
ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಫಲಾನುಭವಿ ಮಲ್ಲಿಕಾರ್ಜುನ, ಸ್ವನಿಧಿ ಯೋಜನೆ ಮೂಲಕ ಸಾಲ ಪಡೆದು ಸ್ವಂತ ಉದ್ಯಮ ಆರಂಭಿಸಿದ್ದು, ಸ್ವಾವಲಂಬನೆಯ ಜೀವನ ರೂಪಿಸಿಕೊಳ್ಳಲು ಸಾಧ್ಯವಾಯಿತು ಎಂದರು.
ಯೋಜನೆಯಲ್ಲಿ ಕೊಟ್ಟ.
ಒಂದು ಬ್ಯಾಂಕಲ್ಲಿ ಕಟ್ಟಿ ಮತ್ತೆ ಅದನ್ನ ಕಟ್ಟಿ ತಗೊಂಡು
ಪಾಲಿಕೆ ಸದಸ್ಯ ಹನುಮಂತಪ್ಪ, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಪ್ರತಿಯೊಬ್ಬ ಪ್ರಜೆಗೂ ತಲುಪಬೇಕು ಎನ್ನುವುದು ಈ ಸಂಕಲ್ಪ ಯಾತ್ರೆಯ ಮುಖ್ಯ ಉದ್ದೇಶ ಎಂದರು.
ಇನ್ಸೂರೆನ್ಸ್ ಹೇಳಿದ್ರಲ್ಲ, ಈ ತರ ತಿಳ್ಕರಿ, ತಿಳ್ಕೊಂಡು ನಮಗೆ ಬಹಳ ಕಡಿಮೆ ಅದ್ರಲ್ಲಿ ಸವಲತ್ತು ಮಾಡಿಕೊಟ್ಟಾನ ಯಾರು? narendra modi. ದಯಮಾಡಿ ಮೋದಿ ಮುಂದೆ ಹೋಗ್ರಿ, ದಯಮಾಡಿ ಅವ್ರ ಮಾತು ಇವ್ರ ಮಾತು ಕೇಳ್ಬೇಡ್ರಿ, ಸುಮ್ಮನೆ ಬರ್ತಂತ ಯಾವತ್ತೂ ಹರ್ಕೊಡಕ್ ಹೋಗ್ಬೇಡ್ರಿ.
ಕಾಯಿಲೆಗಳು ಯಾವ ರೀತಿಯಿಂದ
ಪಾಲಿಕೆ ಸದಸ್ಯ ಗುಡಿಗಂಟೆ ಹನುಮಂತಪ್ಪ, ಈ ಭಾಗದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಅಭೂತಪೂರ್ವ ಬೆಂಬಲ ವ್ಯಕ್ತವಾಗಿದೆ ಎಂದರು.
ಬ್ಯಾಂಕಿಗೆ ಹೋಗ್ಬೇಕು, ಬ್ಯಾಂಕ್ನ ಸಾಲ ಮಾಡ್ಬೇಕು, ಇಲ್ಲ ಐದು ರೂಪಾಯಿ ಬಡ್ಡಿ ತಗೋಬೇಕು, ತೋರ್ಸ್ಕೋಬೇಕು. ನಿರ್ವಹ ಇಲ್ಲ, ನಾವು ಬದುಕಬೇಕಂದ್ರೆ ತೋರ್ಸ್ಕೋಬೇಕು. ಅವಾಗ ಏನ್ ಮಾಡ್ಬೇಕು ನಾವು?